ಆಕೆ ಸುರಸುಂದರಿ, ಆಕೆಗೆ ಬೇಕಾಗಿದ್ದೇ ಬೇರೆ. ಹಾಗಾದ್ರೆ ಏನ್ ಬೇಕು ಆಕೆಗೆ? ಮದುವೆ ಹೆಸರಿನಲ್ಲಿ ಈಕೆ ಕೇಳಿದ್ದು ಎಷ್ಟು ಕೋಟಿ ಗೊತ್ತಾ? ಹಾಗಾದ್ರೆ ಯಾರವಳು ಈ ಚಂದುಳ್ಳಿ ಚೆಲುವೆ ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಮದುವೆ ನಂತರ ಆಗಿದ್ದೇನು ಹಾಗಾದ್ರೆ? ನಿಜಕ್ಕೂ ಅವನಿಗೆ ಅದೇ ಅಲ್ವಾ? ಕಾರಣ ಹೆಂಡತಿ ಆರೋಪವನ್ನ ಮಾಡ್ತಾ ಇದ್ದಾಳೆ. ಆತ ನಿಜವಾಗ್ಲೂ ನಪುಂಸಕನ? ಆಕೆ ಹೇಳೋದೇನು ಹಾಗಾದ್ರೆ? ಆತನ ಹಣೆ ಬರಹೋ ಅಥವಾ ಹಣದ ಬರಹೋ ಗೊತ್ತಿಲ್ಲ, ವಿವಾಹವೋ ಅಥವಾ ವ್ಯವಹಾರವೋ ಎನ್ನುವಂತ ಪ್ರಶ್ನೆ. ಅವನ ಬಾಳು ಅವಳ ಲಾಭವೋ? ಹಾಗಾದ್ರೆ ಮದುವೆ ಇದಕ್ಕೋಸ್ಕರನೇ ಆಯ್ತಾ ಎನ್ನುವಂತ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಬಲಿಗೆ ಭೇಟಿಯಾದನ ಗಂಡ ಎನ್ನುವಂತ ಪ್ರಶ್ನೆ ಈಗ ಉದ್ಭವ ಆಗ್ತಾ ಇದೆ. ನೋಡಿ, ಈಗ ಸಾಕಷ್ಟು ಸುದ್ದಿಗಳನ್ನ ನೋಡ್ತಾ ಇರ್ತೀವಿ, ದಿನನಿತ್ಯ ಇಂತಹದ್ದೇ ಪ್ರಕರಣಗಳು ಜಾಸ್ತಿ ಆಗ್ತಾ ಇವೆ. ಆದ್ರೆ ಇದು ಬಹಳ ವಿಚಿತ್ರವಾದಂತ ಪ್ರಕರಣ. ಇದು ಗಂಡನ ಮೇಲೆ ಆರೋಪವನ್ನ ಮಾಡ್ತಾ ಇರುವಂತದ್ದು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಗಂಡನಿಗೆ ಬೇರೆ ಹುಡುಗಿ ಜೊತೆ ಅಫೈರ್ಸ್ ಇದೆ, ಸೊ ಬೇರೆ ಯಾವ್ದೋ ಆಂಟಿ ಜೊತೆ ಅಫೈರ್ಸ್ ಇದೆ, ನನಗೆ ಬದುಕೋಕಾಗಲ್ಲ, ಬಾಳೋಕಾಗಲ್ಲ, ಇಲ್ಲ ಗಂಡ ನನ್ಗೆ ಹೊಡಿತಾನೆ, ಡ್ರಿಂಕ್ಸ್ ಮಾಡ್ಕೊಂಡು ಬಂದು ಯದ್ವಾ ತದ್ವಾ ಬಡಿತಾನೆ, ಅವಾಚ್ಯ ಶಬ್ದಗಳಿಂದ ನಿಂದಿಸ್ತಾನೆ ಎನ್ನುವಂತ ಸುದ್ದಿಗಳನ್ನ ನಾವು ದಿನನಿತ್ಯ ಕೇಳ್ಕೊಂಡಿರ್ತೀವಿ. ಆದ್ರೆ ಇದು ಬಹಳ ವಿಚಿತ್ರವಾದಂತ ಕಂಪ್ಲೇಂಟ್ ಇದು. ಹಾಗಾದ್ರೆ ಏನು? ಬನ್ನಿ ಇನ್ನೊಂದು ಬ್ರೇಕಿಂಗ್ ಪ್ಲೇಟ್ ಪ್ಲೇ ಮಾಡಿ.
ಗಂಡನ ಮನೆಯವರ ಬೇಡಿಕೆಯಂತೆ ಗಂಡನಿಗೆ 200 ಗ್ರಾಂ ಚಿನ್ನ ಕೊಟ್ಟಿದ್ರು. ಮದುವೆ ಆದ್ಮೇಲೆ ಪ್ರಸ್ತಕ್ಕೆ ಆಸಕ್ತಿ ತೋರದ ಗಂಡ 500 ಗ್ರಾಂ ಚಿನ್ನಾಭರಣ, 10 ಲಕ್ಷ ಹಣ, 50 ಲಕ್ಷ ಹಣ ಖರ್ಚು ಮಾಡಿ ಅದ್ದೂರಿಯಾಗಿ ಮದುವೆ ಆಗಿದ್ರು. ಫಸ್ಟ್ ನೈಟ್ ದಿನ ಯಾವುದೇ ಲೈಂಗಿಕ ಕ್ರಿಯೆಗೆ ಆಸಕ್ತಿ ತೋರಿಸಲಿಲ್ಲ ಅನ್ನುವಂತ ಆರೋಪ. ತಾನು ಸಹಕರಿಸಿದ್ದಾಗ ಆತ ಸೈಕೋ ರೀತಿಯಲ್ಲಿ ವರ್ತಿಸಿದ್ದಾನೆ. ತಮ್ಮ ಮಗನ ದೈಹಿಕ ನ್ಯೂನ್ಯತೆ ತಿಳಿದಿದ್ರೂ ಕೂಡ ಮದುವೆ ಮಾಡಿಸಿದ್ದಾರೆ. ತನ್ನ ಗಂಡನ ಮನೆಯವರು ತಾಯಿ ಮನೆಯಿಂದ ಹಣವನ್ನ ತರುವಂತೆ ಒತ್ತಾಯ ಕೂಡ ಮಾಡಿದ್ದಾರೆ. ನಮಗೆ ತಿಳಿಸದೆ ಖಾಸಗಿ ಆಸ್ಪತ್ರೆಯಲ್ಲಿ ಚೆಕ್ ಮಾಡಿಸ್ಕೊಂಡು ಬಂದಿರ್ತಾರೆ. ಆದ್ರೆ ನಮ್ಮ ಮುಂದೆ ಚೆಕ್ ಮಾಡಿಸಿದ್ದಾಗ ನಪುಂಸಕ ಅಂತ ಬಂದಿರುತ್ತೆ. ಗಂಡನ ಮನೆಯವರು ನನ್ನ ಮನೆಯಲ್ಲೇ ಲಾಕ್ ಮಾಡಿ ಚಿತ್ರಹಿಂಸೆ, ಜೀವ ಬೆದರಿಕೆ ಹಾಕಿದ್ದಾರೆ. ನನ್ನ ಮಾವ ಕೂಡ ನನ್ನ ಜೊತೆ ಅಸಭ್ಯವಾಗಿ ನಡೆದುಕೊಂಡಿದ್ದಾರೆ ಅನ್ನುವಂತ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ ಈಕೆ. ಒಂದು ಕಡೆ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ಮದುವೆ ಮಾಡಿದ್ರು, 500 ಗ್ರಾಂ ಚಿನ್ನ ಕೊಟ್ಟಿದ್ರು, 10 ಲಕ್ಷ ಹಣವೂ ಕೊಟ್ಟಿದ್ರು, 50 ಲಕ್ಷ ಹಣ ಖರ್ಚು ಮಾಡಿ ಗ್ರ್ಯಾಂಡ್ ಆಗಿ ಮದುವೆ ಮಾಡ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಫಸ್ಟ್ ನೈಟ್ ದಿನ ಯಾವುದೇ ಇಂಟ್ರೆಸ್ಟ್ ತೋರಿಸ್ಲಿಲ್ಲ, ಯಾವುದೇ ಲೈಂಗಿಕ ಕ್ರಿಯೆಗೆ ಆಸಕ್ತಿ ತೋರಿಸ್ಲಿಲ್ಲ ಅಂತ ಹೇಳಿ ಇಲ್ಲಿ ಆರೋಪ ಮಾಡ್ತಾ ಇರುವಂತದ್ದು. ನಾನ್ ಸಹಕರಿಸಿದ್ದೆ, ಆ ಸಂದರ್ಭದಲ್ಲಿ ಸೈಕೋ ರೀತಿಯಲ್ಲಿ ವರ್ತಿಸಿದ್ದಾನೆ ಅಂತ ಈ ಮಹಿಳೆ ಹೇಳ್ತಾ ಇರುವಂತದ್ದು. ತಮ್ಮ ಮಗನ ದೈಹಿಕ ನ್ಯೂನತೆ ಬಗ್ಗೆ ಗೊತ್ತಿದ್ರೂ ಕೂಡ ಮದುವೆ ಮಾಡಿಸಿದ್ದಾರೆ ಈತನ ಮನೆಯವರು ಅಂತ ಹೇಳಿ ಆರೋಪ ಮಾಡ್ತಿದ್ದಾರೆ.
ಹಾಗಾದ್ರೆ FIR ನಲ್ಲಿ ಏನಿದೆ ಅನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್ ಆದಂತ ವಿಚಾರ. ಯಾಕಂತ ಹೇಳಿದ್ರೆ FIR ನಲ್ಲಿ ಪ್ರತಿಯೊಂದು ಅಂಶವನ್ನು ಕೂಡ ಉಲ್ಲೇಖ ಮಾಡಲಾಗಿದೆ. ಏನ್ ಕತೆ ಅಂತ ನೋಡ್ತಾ ಹೋದಂತ ಸಂದರ್ಭದಲ್ಲಿ ಹೆಂಡತಿ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. 14/9/2025ರಂದು ವಿಜಯನಗರದ sub division west women's police station ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಏನಂತ ಅವ್ರು ಕೊಟ್ಟಿರುವಂತ ದೂರಿನ ಅನ್ವಯ, ಪ್ರವೀಣ್ ಎಂಬಾತನ ಮದುವೆ ಆಗಿದ್ರಂತೆ ಚಂದನ ಎನ್ನುವಂತ ಯುವತಿ. ಅವ್ರು ಏನ್ ಹೇಳಿದ್ರು ಅಂತ ಹೇಳಿದ್ರೆ, 1/5/2025ರಂದು ಪ್ರವೀಣ್ KM ಅವರನ್ನ ಮದುವೆಯನ್ನ ಮಾಡ್ಕೊಂಡಿರುತ್ತೇನೆ. ಆದ್ರೆ ಈ ಮದುವೆಯ ಸಮಯದಲ್ಲಿ ನನ್ನ ಗಂಡನ ಮನೆಯವರ ಬೇಡಿಕೆಯಂತೆ ನನ್ನ ಗಂಡನಿಗೆ 200 ಗ್ರಾಂ ಚಿನ್ನಾಭರಣ ಮತ್ತೆ ನನಗೆ 500 ಗ್ರಾಂ ಚಿನ್ನಾಭರಣ ಮತ್ತೆ 10 ಲಕ್ಷ ರೂಪಾಯಿ ಹಣವನ್ನ ನೀಡಿ ನನ್ನ ತಂದೆ ತಾಯಿಯವರು ಮದುವೆಗೆ 50 ಲಕ್ಷ ರೂಪಾಯಿ ಹಣವನ್ನ ಖರ್ಚು ಮಾಡಿ ಅದ್ದೂರಿಯಾಗಿ ಮದುವೆಯನ್ನ ಮಾಡಿಕೊಟ್ಟಿರುತ್ತಾರೆ. ನೋಡಿ, ಇದರಲ್ಲಿ ಬಹಳ ಪ್ರಮುಖವಾಗಿ ನೋಡ್ಬೇಕಾಗತ್ತೆ, 200 ಗ್ರಾಂ ಚಿನ್ನಾಭರಣ ಜೊತೆಗೆ ನನಗೆ 500 ಗ್ರಾಂ ಚಿನ್ನಾಭರಣ, ಅಂದ್ರೆ ಗಂಡನಿಗೆ 200 ಗ್ರಾಂ ಚಿನ್ನಾಭರಣ ಕೊಟ್ರು, ನನಗೆ 500 ಗ್ರಾಂ ಚಿನ್ನಾಭರಣ ಮತ್ತೆ 10 ಲಕ್ಷ ರೂಪಾಯಿ ಹಣವನ್ನು ಕೂಡ ಕೊಟ್ಟಿದ್ದಾರೆ ಎನ್ನುವಂತ ಆರೋಪವನ್ನ ಮಾಡ್ತಾ ಇದ್ದಾರೆ ಪ್ರವೀಣ್ ಹೆಂಡತಿ ಚಂದನ ಅವರು. ಜೊತೆಗೆ ಮದುವೆ ಖರ್ಚೆಷ್ಟಾಯ್ತು? 50 ಲಕ್ಷ ರೂಪಾಯಿ ಹಣವಂತೆ ಖರ್ಚಾಗಿದ್ದು. ಅದ್ದೂರಿಯಾಗಿ ಮದುವೆನೂ ಕೂಡ ಮಾಡಿಕೊಟ್ಟಿರ್ತಾರೆ. ಮದುವೆ ಆದ್ಮೇಲೆ ನಾನು ನನ್ನ ಗಂಡನ ಮನೆಯಾದ 48/38 19ನೇ ಮೈನ್ ರೋಡ್, ಮಾರನಹಳ್ಳಿ, ವಿಜಯನಗರ, ಬೆಂಗಳೂರು ನಗರ, ಇಲ್ಲಿ ಗಂಡನ್ ಜೊತೆ ವಾಸ ಮಾಡ್ತಾ ಇದ್ದೀನಿ. ಗಂಡನ್ ಜೊತೆ ಯಾರ್ಯಾರಿದ್ರು? ಗಂಡ ಜೊತೆಗೆ ಮಾವ ಕೃಷ್ಣಪ್ಪ, ಅತ್ತೆ ಅಮೃತ, ಬಾವ ಪ್ರದೀಪ್ KM ಅವ್ರುಗಳೊಂದಿಗೆ ಒಂದೇ ಮನೆಯಲ್ಲಿ ವಾಸ ಮಾಡಿರ್ತೇನೆ. ಮದ್ವೆ ಆದ ಮೇಲೆ ಪ್ರಸ್ತದ ಅಂದ್ರೆ ಫಸ್ಟ್ ನೈಟ್ ಏನ್ ಮಾಡ್ತಾರಲ್ಲ, ಆ ಶಾಸ್ತ್ರಕ್ಕೆ ಆಸಕ್ತಿಯನ್ನ ತೋರ್ತಾ ಇಲ್ಲ ಅಂತ ಗಂಡ ಮುಂದೂಡ್ತಾ ಬಂದಿದ್ದಾನೆ. ನಂತರ ಪ್ರಸ್ತುತ ದಿನಾಂಕವನ್ನ ನಿರ್ಧರಿಸಿ ನನ್ನ ತಾಯಿಯವರ ಮನೆಯಲ್ಲಿ ಪ್ರಸ್ತವನ್ನ ಇಟ್ಟಿದ್ದು, ಆ ದಿನ ನನ್ನ ಗಂಡ ನನ್ನ ಜೊತೆಯಲ್ಲಿ ಯಾವುದೇ ಲೈಂಗಿಕ ಕ್ರಿಯೆಗೆ ಆಸಕ್ತಿಯನ್ನ ತೋರಿಸಿರೋದಿಲ್ಲ. ನಾನು ಆತನಿಗೆ ಸಹಕರಿಸಿದಾಗ ಆತ ಸೈಕೋ ರೀತಿಯಲ್ಲಿ ನನ್ನ ಜೊತೆಯಲ್ಲಿ ವಿಕೃತವಾಗಿ ವರ್ತನೆ ಮಾಡಿದ್ದಾನೆ. ಅದು ಕೂಡ ಸಹಜವಾಗಿ ಅಲ್ಲ, ಅಸಹಜ ಲೈಂಗಿಕ ಕ್ರಿಯೆಗೆ ಬಲವಂತವ ಮಾಡಿ ನನಗೆ ಅಸಹ್ಯಕರ ರೀತಿಯಲ್ಲಿ ನನ್ನನ್ನ ನಡ್ಸ್ಕೊಂಡಿರುತ್ತಾನೆ. ನನ್ ಗಂಡ ಯಾವುದೋ ಲೈಂಗಿಕ ಸಮಸ್ಯೆಯಿಂದ ಬಳಲ್ತಾ ಇದ್ದು ಆತನು ಅದನ್ನ ಮರೆಮಾಚಿ ನನ್ನನ್ನ ಮದುವೆಯನ್ನ ಮಾಡಿಕೊಂಡಿದ್ದಾನೆ. ನನಗೆ ಮಾನಸಿಕವಾಗಿ ಹಾಗೆ ದೈಹಿಕವಾಗಿ ತೊಂದರೆಯನ್ನ ಕೊಟ್ಟಿದ್ದು, ಈ ವಿಚಾರವನ್ನು ನಾನು ನನ್ನ ಅತ್ತೆ ಮತ್ತು ಮಾವ ಅವರುಗಳಿಗೆ ತಿಳಿಸಿದಾಗ ಆಗ ಅವರುಗಳು ಕೂಡ ತಮ್ಮ ಮಗನ ದೈಹಿಕ ನ್ಯೂನ್ಯತೆಯನ್ನ ತಿಳಿದಿದ್ರೂ ಕೂಡ ನನ್ನ ಜೊತೆಯಲ್ಲಿ ಮದುವೆಯನ್ನ ಮಾಡಿರಿಸುತ್ತಾರೆ ಎನ್ನುವಂತ ಆರೋಪವನ್ನ ಈಗ ಪ್ರವೀಣ್ ಪತ್ನಿ ಚಂದನ ಮಾಡ್ತಾ ಇದ್ದಾರೆ. ಇದೆಲ್ಲವೂ ಕೂಡ FIR ನಲ್ಲಿ ಉಲ್ಲೇಖ ಮಾಡಿರುವಂತ ಅಂಶಗಳು. ಇದು ನಾವು ಹೇಳ್ತಾ ಇಲ್ಲ, ರೆಬೆಲ್ TV ಹೇಳ್ತಾ ಇಲ್ಲ, ಅಥವಾ ನಾನು ಹೇಳ್ತಾ ಇಲ್ಲ, ಅಥವಾ ವೀಕ್ಷಕರು ಹೇಳ್ತಾ ಇಲ್ಲ. ಪ್ರತಿಯೊಂದು ಕೂಡ FIR ನಲ್ಲಿ ಉಲ್ಲೇಖ ಆಗಿರುವಂತ ಅಂಶಗಳು. ಈ ವಿಚಾರವನ್ನ ನನ್ನ ತಂದೆ ತಾಯಿಗೆ, ಅಂದ್ರೆ ಹೆಂಡತಿಯವರು ತನ್ನ ತಂದೆ ತಾಯಿಗೆ ಹೇಳದಂತ ಸಂದರ್ಭದಲ್ಲಿ ಅವರು ಕುಟುಂಬದ ವೈದ್ಯರೊಂದಿಗೆ ಚರ್ಚೆ ನಡೆಸಿದ್ರಂತೆ, ಚೆಕಪ್ ಕೂಡ ಮಾಡಿಸ್ತೀವಿ ಅಂತ ಹೇಳಿದ್ರಂತೆ. ಯಾರು? ಗಂಡನ ಮನೆಯವರು, ಗಂಡನ ತಂದೆ ತಾಯಿ. ಆ ಮಧ್ಯದಲ್ಲಿ ನನ್ನ ಗಂಡ ಮನೆಯವರು ನನ್ನ ತಾಯಿಯವರ ಮನೆಯಿಂದ ಹಣವನ್ನು ಕೂಡ ತರುವಂತೆ ಒತ್ತಾಯ ಕೂಡ ಮಾಡ್ತಾ ಇದ್ರಂತೆ. ಹೌದಾ ಇದು ಅಂದ್ರೆ ಅದು ವರದಕ್ಷಿಣೆ ಕಿರುಕುಳ ಆಗತ್ತೆ ಅಂತ ಒಂದು ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾಳೆ ಚಂದನ. ಹಾಗಾದ್ರೆ ನಿಜವಾಗ್ಲೂ ಹೌದಾ ಅಲ್ವಾ ಎನ್ನುವಂಥದ್ದು ಪೊಲೀಸರು ತನಿಖೆಯನ್ನ ಮಾಡ್ಲಿದ್ದಾರೆ. FIR ದಾಖಲಾಗಿದೆ. ತನಿಖೆ ನಡೆಸಂತ ಸಂದರ್ಭದಲ್ಲಿ ಎಲ್ಲ ಸತ್ಯ ಸತ್ಯತೆ ಏನು ಎತ್ತ ಎಲ್ಲವೂ ಕೂಡ ಹೊರಗಡೆ ಬರುತ್ತೆ. ಆದ್ರೆ ಒಂದು ಗಮನಿಸಬೇಕಾಗತ್ತೆ, ಆಕೆ ಹೇಳುವಂತ ಪ್ರಕಾರ ಅತ್ತೆ ಮಾವ ಆತನನ್ನ ಕರ್ಕೊಂಡೋಗಿ ಚೆಕಪ್ ಮಾಡಿಸಿದ್ರಂತೆ, ರಿಪೋರ್ಟ್ ಕೂಡ ತಂದಿರುತ್ತಾರಂತೆ. ಆದ್ರೆ ಅವೆಲ್ಲವೂ ಕೂಡ ಸರಿಯಾಗಿದೆ ಅಂತೆ. ಆತ ನಪುಂಸಕ ಅಲ್ಲ, ಏನೂ ಅಲ್ಲ, ಎಲ್ಲವೂ ಕೂಡ ಸರಿಯಾಗಿದ್ದಾನೆ, ಲೈಂಗಿಕ ಕ್ರಿಯೆ ಮಾಡಲು ಸಮರ್ಥನಾಗಿದ್ದಾನೆ ಎನ್ನುವಂತ ರಿಪೋರ್ಟ್ ಸಿಕ್ಕಿದೆ ಅಂತೆ. ಆದ್ರೆ ಈ ವಿಚಾರ ನಮಗ್ ತಿಳಿದ್ಮೇಲೆ, ಅಂದ್ರೆ ಚಂದನ ಅವ್ರಿಗೆ ತಿಳಿದ್ಮೇಲೆ ಅವ್ರ ತಂದೆ ತಾಯಿಗೆ ಅದನ್ನ ತಿಳಿಸ್ತಾರಂತೆ. ತಿಳಿಸಿದಂತ ಸಂದರ್ಭದಲ್ಲಿ ಒಂದಿಷ್ಟು ವಾಕ್ ಸಮರ, ವಾಕ್ ಪ್ರಹಾರ ಎಲ್ಲವೂ ಕೂಡ ನಡೆಯುತ್ತೆ. ಅವ್ರೇನ್ ಹೇಳ್ತಾರೆ, ನಮ್ಮ ಸಮಕ್ಷಮದಲ್ಲಿ ಚೆಕ್ ಮಾಡಿಸಿ, ನಮ್ಮ ಎದುರುಗಡೆ ಚೆಕ್ ಮಾಡಿಸಿ, ನೀವ್ಯಾರೋ ಹಾಸ್ಪಿಟಲ್ ಹೋಗಿ ರಿಪೋರ್ಟ್ ತರೋಕ್ಕಾಗತ್ತಾ, ಆದ್ರೆ ನಮ್ಮ ಎದುರುಗಡೆ ರಿಪೋರ್ಟ್ ತರಿಸಿ ನಾವೇ ಬರ್ತೀವಿ ಅಂತ ಹೇಳಿ ಅವರ ಸಮಕ್ಷಮದಲ್ಲಿ ಚೆಕ್ ಮಾಡಿದಂತ ಸಂದರ್ಭದಲ್ಲಿ ಈತ ನಪುಂಸಕ ಅಂತ ಕಂಡು ಬಂತು ಅಂತ FIR ನಲ್ಲಿದೆ. ಆ FIR ಪ್ರತಿ ಕೂಡ ನಾವು ಟಿವಿ ಸ್ಕ್ರೀನ್ ಮೇಲೆ ಕೊಡ್ತಾ ಇದ್ವಿ. ಆ ಮಿಡ್ಲಲ್ಲಿ ಬರ್ತಾ ಇದ್ದಲ್ಲ ಚಂದನ ಅವರು FIR ಮಾಡಿರುವಂತಹ FIR ಪ್ರತಿ, ಅದು ಪ್ರತಿಯೊಂದು ಅಂಶವನ್ನು ಕೂಡ ಅದರಲ್ಲಿ ಉಲ್ಲೇಖ ಮಾಡಿದ್ದಾರೆ. ಅದೆಲ್ಲವನ್ನು ಕೂಡ ನಾವು ನಿಮ್ಮ ಮುಂದೆ ಇಡ್ತಾ ಇದ್ವಿ. ಸೊ ಇಷ್ಟು ಮಾತ್ರ ಆಗ್ಲಿಲ್ಲ, ಆ ಗಂಡನ ತಂದೆ ತಾಯಿ, ಅವ್ರ ಅತ್ತೆ, ಅವ್ರು ಎಲ್ಲರೂ ಕೂಡ ಇವ್ರ ಮೇಲೆ ಅಟ್ಯಾಕ್ ಮಾಡಿದ್ರಂತೆ. ಅಟ್ಯಾಕ್ ಮಾಡಿ ಹಲ್ಲೆ ನಡೆಸಿದ್ರಂತೆ. ಅವ್ರು ಹೇಳ್ತಾ ಇರುವಂತದ್ದು ಈ ವಿಚಾರವನ್ನ ಯಾರಿಗೂ ತಿಳಿಸಬಾರ್ದು, ಗುಪ್ತವಾಗಿರಿಸಿ ಮುಚ್ಕೊಂಡು ಸಂಸಾರವನ್ನ ಮಾಡುವಂತೆ ನನಗೆ ಬೆದರಿಸಿದ್ದಾರೆ, ಬೆದರಿಕೆ ಹಾಕಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಕೊಲೆ ಮಾಡ್ತೀವಿ ಅಂತ ಹೇಳಿ ನನಗೆ ಜೀವ ಬೆದರಿಕೆಯನ್ನ ಹಾಕಿರ್ತಾರೆ. ಮತ್ತೆ ನನಗೆ ಮಾನಸಿಕವಾಗಿ ದೈಹಿಕವಾಗಿ ಹಿಂಸೆಯನ್ನು ಕೊಟ್ಟಿರುತ್ತಾರೆ. ನನ್ನ ಮಾವ ಕೃಷ್ಣಪ್ಪ ನನ್ನ ಜೊತೆಯಲ್ಲಿ ಅಸಭ್ಯವಾಗಿ ನಡೆದುಕೊಂಡಿದ್ದಾರೆ. ನೋಡಿ, ಗಂಭೀರವಾದಂತ ಆರೋಪ ಮಾಡ್ತಾ ಇದ್ರು. ಕೇವಲ ಗಂಡ ಅಲ್ಲ, ನನ್ನ ಮಾವ ಕೃಷ್ಣಪ್ಪ ನನ್ನ ಜೊತೆಯಲ್ಲಿ ಅಸಭ್ಯವಾಗಿ ನಡೆದುಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾ ಇದ್ರು. ನನ್ನ ಗಂಡನ ಮನೆಯಲ್ಲಿ ನನ್ನ ತಂದೆ ತಾಯಿಯವರು ಹಾಗೆ ನನ್ನ ಗಂಡನ ಮನೆಯವರ ಕಡೆಯವರು ಸೇರಿ ರಾಜಿ ಪಂಚಾಯಿತಿಯನ್ನು ಕೂಡ ಮಾಡಿ ನಂತರ ನನ್ನ ತಾಯಿಯವರು ಸ್ವಲ್ಪ ದಿನಗಳ ಮಟ್ಟಿಗೆ ಈ ವಾತಾವರಣ ಈ ರೀತಿಯಾಗಿ ಗಂಭೀರತೆ ಪಡ್ಕೊಂಡಿದೆಯಲ್ಲ, ಸ್ವಲ್ಪ ತಿಳಿಯಾಗ್ಲಿ ಅಂತ ನನ್ನ ಕರ್ಕೊಂಡು ಹೋಗಿರ್ತಾರೆ. ನಂತರ ದಿನಾಂಕ 17/8/2025 ನನ್ನ ಗಂಡನ ಮನೆಯ ಬಳಿ ಹೋದಾಗ ಮನೆಯ ಬಾಗಿಲು ಹಾಕೊಂಡು ಹೋಗಿದ್ದು ಕೇಳಿದಾಗ ನಾವು ಸಂಬಂಧಿಕರ ಮನೆಗೆ ಬಂದಿರ್ತೇವೆ ಅಂತ ಹೇಳಿರ್ತಾರೆ. ದಿನಾಂಕ 14/9/2025 ನಾನು ನನ್ನ ಗಂಡನ ಮನೆಗೆ ಬಂದಿದ್ದು, ಆಗ ನಮ್ಮ ಮನೆ ಬೀಗ ಹಾಕಿರೋದ್ರಿಂದ ನಾನು ಬಾಗಿಲನ್ನ ತೆಗೆದುಕೊಂಡು ಮನೆಗೆ ಹೋಗಿರ್ತೇನೆ. ನಂತರ ನನ್ನ ಗಂಡನ ಮನೆಯವರೆಲ್ಲ ಸೇರಿ ನನ್ನ ಮೇಲೆ ಗಲಾಟೆ ಮಾಡಿ ದೈಹಿಕವಾಗಿ ಹಲ್ಲೆಯನ್ನ ಮಾಡಿರುತ್ತಾರೆ. ಆದ್ರಿಂದ ನನ್ನ ಗಂಡ ಮದುವೆಗೆ ಮುಂಚೆ ನಪುಂಸಕ ಅಂತ ತಿಳಿದಿದ್ರು ಸಹ ಸತ್ಯವನ್ನ ಮರೆಮಾಚಿ ನನ್ನನ್ನ ಮದುವೆ ಮಾಡಿಕೊಂಡು ನನ್ನ ಜೀವನವನ್ನ ಹಾಳು ಮಾಡಿದ್ದಾರೆ ಅಂತ ಚಂದನ ಎಫ್ಐಆರ್ ನಲ್ಲಿ ಉಲ್ಲೇಖ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಪ್ರವೀಣ್ ವಿರುದ್ಧ, ತನ್ನ ಗಂಡನ ವಿರುದ್ಧ ಚಂದನ ಮಾಡ್ತಾ ಇರುವಂತ ಗಂಭೀರವಾದಂತ ಆರೋಪ. ಆರೋಪ ಏನೇನು ಎತ್ತೆತ್ತ ಎಲ್ಲವನ್ನು ಕೂಡ ಎಫ್ಐಆರ್ ಪ್ರತಿ ನಿಮ್ಮ ಮುಂದೆ ಇಡ್ತಾ ಇದ್ದೀವಿ. ಆರೋಪ ಏನೇನು ಮಾಡಿದ್ದಾರೆ ಅಂತ ನಾನು ಕೂಡ ಅದನ್ನ ಪ್ರಿಂಟ್ ಟು ಪ್ರಿಂಟ್ ಹೇಳ್ತಾ ಇದ್ದೀನಿ. ನೋಡಿ, ಇಲ್ಲಿ ನನ್ನ ಜೀವನವನ್ನ ಹಾಳು ಮಾಡಿದ್ದಾರೆ ನನ್ನ ಗಂಡ, ಅತ್ತೆ.